ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ. ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಷ್ಟಣ್ವನ್ನೋತಿಭಿಸ್ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ವಾಜನೆ ಏವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಶುಕ್ಲ ಸಂಸ್ಥಿತ ಅನ್ನೋ ಮಾತನ್ನ ಹೇಳಿ ನಿಲ್ಲಿಸಿದ್ವಿ. ತಾಯಿ ಜೀವೋತ್ಪತ್ತಿಗೆ ಮೂಲವಾಗಿರ್ತಕ್ಕಂತಹ ಆ ಬೀಜಕ್ಕೆ ಅಧಿಷ್ಠಾನ ದೇವತೆ ಅನ್ನೋ ಮಾತನ್ನ ನಾವು ಹೇಳಿದ್ವಿ. ಆಮೇಲೆ ಆ ಬೀಜಕ್ಕೆ ಶುಕ್ಲ ಅಂತ ಕರೀತಾರೆ ಅನ್ನೋ ಮಾತನ್ನ ಹೇಳಿ, ಶುಕ್ಲ ಗರ್ಭವನ್ನ ಪ್ರವೇಶ ಮಾಡಿ ಅದು ತಾಯಿ ತಾಯಿಯ ಗರ್ಭದಲ್ಲಿ ಅದು ಪ್ರವೇಶ ಮಾಡಿ ಗರ್ಭಾಂಕುರಕ್ಕೆ ಒಂದು ಅನುಕೂಲ ಆಗುತ್ತೆ, ಅಲ್ಲಿಂದ ಬೀಜೋತ್ಪತ್ತಿಯಾಗಿ ಆ ಜೀವ ಮುಂದಕ್ಕೆ ಬರುತ್ತೆ ಅನ್ನೋ ಮಾತನ್ನ ನಾವು ಹೇಳ್ತಾ ಇದ್ವಿ. ಅಲ್ಲಿಂದ ಮುಂದಕ್ಕೆ ಸರ್ವತೋಮುಖಿ. ವಿಶೇಷವಾಗಿ ಇವತ್ತಿನ ಈ ಭಾಗದಲ್ಲಿ ಈ ಎರಡು ಮೂರು ನಾಮಗಳ ಆದ್ಮೇಲಿಂದ ನಮಗೆ ಬಹಳ ಉಪಯೋಗವಾಗಿರ್ತಕ್ಕಂತಹ ಮಾಹಿತಿಗಳು, ಮುಖ್ಯವಾಗಿ ಸ್ವಾಹ ಅಂದ್ರೇನು, ಸ್ವಧಾ ಅಂದ್ರೇನು, ನಾವು ಹೋಮ ಹವನಗಳಲ್ಲಿ ಬಳಸ್ತಕ್ಕಂತಹ ಈ ಪದಗಳು, ಇದರ ಅರ್ಥಗಳೇನು, ಅದರ ವಿಶೇಷತೆಗಳೇನು ಅನ್ನೋದನ್ನ ನೀವು ನೀವು ಈ ಒಂದು ಭಾಗದಲ್ಲಿ ನೀವು ಕೇಳ್ಬೋದು. ಈಗ ಸರ್ವತೋಮುಖಿ ಏನಪ್ಪಾ ಅಂತಂದ್ರೆ ಸರ್ವತ ಸರ್ವಾಸು ದಿಕ್ಷು ಮುಖಾನಿ ಯಸ್ಯಾಹ ಅಂತ ಕರೀತಾರೆ.
ಅಂದ್ರೆ ಎಲ್ಲ ದಿಕ್ಕುಗಳಲ್ಲೂ ಕೂಡ ಆ ಜಗನ್ಮಾತೆಯ ಮುಖಗಳು ಇದೆ. ಅಂದ್ರೆ ದೃಷ್ಟಿ ಎಲ್ಲ ಕಡೆ ಇದೆ ಅಂತ, ಒಂದೇ ಕಡೆ ಇದೆ ಅಂತ ಅನ್ನೋದಕ್ಕಿಂತ ಎಲ್ಲ ಕಡೆನೂ, ಅಂದ್ರೆ ಅವಳು ಸರ್ವಾಂತರ್ಯಾಮಿ ಆಗಿರೋದ್ರಿಂದ ಎಲ್ಲ ಕಡೆನೂ ಕೂಡ ಅವಳ ದೃಷ್ಟಿ ಇದೆ ಅನ್ನೋ ಮಾತನ್ನ ಹೇಳ್ತಾರೆ. ಸಹಸ್ರ ಸಹಸ್ರ ಶೀರ್ಷ ಪುರುಷ ಪುರುಷ ಅಂತ ಹೇಳುವಾಗ ಏನ್ ಹೇಳ್ತೀವಿ, ಮೊದಲನೇ ಸಾಲೆ ಅದು ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಅಂತ. ನಾವು ಹಿಂದೇನು ಇದ್ರ ಬಗ್ಗೆ ಮಾತಾಡ್ತಾ ಹೇಳ್ತಾ ಇದ್ವಿ. ಜಗನ್ಮಾತೆಯೇ ಎಲ್ಲರ ಒಂದು ಕಣ್ಣಿನ ದೃಷ್ಟಿಯಿಂದ ಅವಳು ನೋಡ್ತಾಳೆ. ಹಾಗಾಗಿ ಅದ ದೃಷ್ಟಿ ಕೊಡ್ತಕ್ಕಂಥ ಚೈತನ್ಯವನ್ನು ಕೊಟ್ಟಂತವಳು ಯಾರು? ಆ ತಾಯಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಕಣ್ಣಿದೆ, ಆದ್ರೆ ಕಣ್ಣಿನಿಂದ ನೋಡ್ತಕ್ಕಂತಹ ಚೈತನ್ಯ ಯಾರು ಅಂದ್ರೆ ಅವಳು. ಆ ಚೈತನ್ಯದ ಮೂಲಕ ಎಲ್ಲವನ್ನು ಕೂಡ ಅಖಿಲಾಂಡ ಕೋಟಿಯನ್ನು ಕೂಡ ಆಕೆ ನೋಡ್ತಾಳೆ ಅನ್ನೋ ಮಾತನ್ನ ನಾವು ಹೇಳಿದ್ವಿ. ಅದನ್ನ ನಾವಿಲ್ಲಿ ಗಮನಿಸಿ ನಾವು ಇದನ್ನ ಇಲ್ಲಿ ವಾಕ್ಯದಲ್ಲಿ ತಗೊಂಡಾಗ ಸರ್ವತೋಮುಖಿ ಅಂತಂದಾಗ ಎಲ್ಲ ಕಡೆಯೂ ಕೂಡ ಅವಳು ನೋಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಮುಖಗಳು, ಅಂದ್ರೆ ಪ್ರತಿ ಒಂದು ಮುಖದಲ್ಲೂ ಕೂಡ ಕಣ್ಣುಗಳು, ಆ ಕಣ್ಣುಗಳ ಮೂಲಕ ಅವಳು ನೋಡ್ತಾಳೆ ಅಂದ್ರೆ ಸರ್ವತೋಮುಖಿ. ಹಾಗಾಗಿ ಒಟ್ಟಿನಲ್ಲಿ ಅನಂತವಾಗಿರ್ತಕ್ಕಂತಹ ಶಕ್ತಿ ಅಲ್ಲಿದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅನಂತ ಶಕ್ತಿ ಅಂತಂದ್ರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿ ಅಖಿಲಾಂಡ ಕೋಟಿಯಲ್ಲಿ ಇರ್ತಕ್ಕಂತಹ ಪ್ರತಿಯೊಂದನ್ನು ಕೂಡ ಆಕೆ ಮಹಾ ಚೈತನ್ಯದಿಂದ ಅವಳು ನಡೆಸ್ತಾ ಇದ್ದಾಳೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಸರ್ವತೋಕ್ಷಿ ಶಿರೋಮುಖಂ ಅಂತ. ಮುಂದಿನ ಇದು ಉಪನಿಷತ್ ವಾಕ್ಯ ಏನ್ ಹೇಳುತ್ತೆ ಅಂದ್ರೆ, ವಿಶ್ವತಶ್ಚಕ್ಷು ಉತ ವಿಶ್ವತೋ ಮುಖೋ ವಿಶ್ವತೋ ಹಸ್ತ ಉಷ್ಣು ಉತ ವಿಶ್ವತಪ್ಪ ತನ್ನ ಮಾತನ್ನ ನಾವು ಹೇಳ್ತಾ ಇರ್ತೀವಿ. ಮುಂದಿನ ನಾಮ ಸರ್ವೋಧನ ಪ್ರೀತ ಚಿತ್ತ. ನೋಡಿ, ಹಿಂದಿನ ನಾಮಗಳಲ್ಲಿ ಲಾಕಿನಿಗೆ, ಶಾಕಿನಿಗೆ, ಡಾಕಿನಿಗೆ ಯಾರ್ಯಾರಿಗೆ ಯಾವ ಯಾವ ಅನ್ನ ಪ್ರೀತಿ, ಗುಡ ಅನ್ನ ಕೆಲವರಿಗೆ, ಹರಿದ್ರ ಅನ್ನ ಕೆಲವರಿಗೆ, ಘೃತ ಅನ್ನ ಕೆಲವರಿಗೆ, ಪಾಯಸ ಅನ್ನ ಕೆಲವರಿಗೆ, ಹೀಗೆ ಆ ದೇವಿಗೆ ಆ ಒಂದು ದೇವಿಗೆ ಈ ಅನ್ನಗಳು ಪ್ರಿಯ ಅನ್ನೋ ಮಾತನ್ನ ಹೇಳ್ತಾ ಇದ್ವಿ. ಇಲ್ಲಿ ಜಗನ್ಮಾತೆಯಾಗಿರ್ತಕ್ಕಂತಹ ಈ ತಾಯಿಗೆ ಎಲ್ಲ ಅನ್ನವೂ ಕೂಡ ಪ್ರೀತಿಯಂತೆ. ಅಂದ್ರೆ ಅಷ್ಟು ಎಲ್ಲವೂ ಕೂಡ ಇವಳೇ ಆಗಿರೋದ್ರಿಂದ ಎಲ್ಲವೂ ಸಮಿಷ್ಟಿ, ಎಲ್ಲವೂ ಕೂಡ ಒಟ್ಟಿಗೆ ಸೇರಿದಾಗ ಈ ಒಂದು ಶಕ್ತಿಗೆ ಎಲ್ಲ ಅನ್ನವೂ ಕೂಡ ಪ್ರಿಯ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಆಮೇಲೆ ಮುಂದಕ್ಕೆ ಸರ್ವೋಧನ ಪ್ರೀತ ಚಿತ್ತ ಆಗಿರೋದ್ರಿಂದ ಶಾಸ್ತ್ರಗಳೇನ್ ಹೇಳುತ್ತೆ ಅಂತಂತಂದ್ರೆ, ಈ ಒಂದು ನೈವೇದ್ಯಗಳು, ಆಹಾರಗಳು ಯಾವ ರೀತಿಯಲ್ಲಿ ತಯಾರು ಮಾಡಬೇಕು ಅನ್ನೋದನ್ನ ನಾವು ಈಗಾಗಲೇ ಹೇಳಿದ್ವಿ. ದದ್ಯನ್ನ ಹೇಗೆ ತಯಾರು ಮಾಡ್ಬೇಕು, ಘೃತವನ್ನ ಹೇಗೆ ತಯಾರು ಮಾಡ್ಬೇಕು, ಹರಿದ್ರನ್ನ ಹೇಗೆ ತಯಾರು ಮಾಡ್ಬೇಕು ಅಂತ ನಾವು ಹೇಳ್ಕೊಂಡ್ ಬಂದಿದ್ವಿ. ಹಾಗೆ ಆ ಒಂದು ಪದ್ಧತಿಯ ಪ್ರಕಾರವಾಗಿ ಆ ನೈವೇದ್ಯವನ್ನ ತಯಾರು ಮಾಡಿ ಹೇಗೆ ಕೊಡ್ತೀವೋ ಹಾಗೆ ಈ ಒಂದು ಏನೋ ಪದಾರ್ಥಗಳನ್ನು, ಅನ್ನಗಳನ್ನ ನೈವೇದ್ಯ ಮಾಡಿ, ವಿವಿಧ ವಿಧವಾಗಿರ್ತಕ್ಕಂತಹ ಅನ್ನಗಳನ್ನ ನೈವೇದ್ಯ ಮಾಡಿದಾಗ ಆಕೆ ಬಹಳ ಸಂತೋಷ ಪಡ್ತಾಳೆ. ಹಾಗಾಗಿ ಎಲ್ಲ ರೀತಿಯ ಅನ್ನವನ್ನು ಕೂಡ ಅವಳು ಇಷ್ಟಪಡ್ತಾಳೆ ಅಂತ ಅದನ್ನು ಕೂಡ ಶಾಸ್ತ್ರಬದ್ಧವಾಗಿ ಹೇಳಿರ್ತಕ್ಕಂಥದ್ದು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ನಾವು ಹಿಂದೆ ಹೇಳಿದಂತ ಎಲ್ಲ ಅನ್ನಗಳು ಕೂಡ ಶಾಸ್ತ್ರಬದ್ಧವಾಗಿರೋದ್ರಿಂದ ಅಂತಹ ಶಾಸ್ತ್ರಬದ್ಧವಾಗಿರ್ತಕ್ಕಂತಹ ಅನ್ನಗಳನ್ನ ಅವಳಿಗೆ ನೈವೇದ್ಯ ಮಾಡಿದಾಗ ಅದು ಅವಳಿಗೆ ಇಷ್ಟವಾಗುತ್ತೆ, ಬೇಗ ವರವನ್ನ ಕರುಣಿಸ್ತಾಳೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇರ್ತಾರೆ. ನೋಡಿ, ಯಾವುದೇ ಕಾರಣಕ್ಕೂ ಕೂಡ ಅನ್ನವನ್ನ ನಿರ್ಲಕ್ಷಿಸಬಾರದು, ಮಹಾಪಾಪದ ಕೆಲಸ. ನೋಡಿ, ಹಲವಾರು ಸತಿ ಏನಾಗುತ್ತೆ, ಅನ್ನ ನನಗ್ ಬೇಡ, ಅನ್ನ ತಿನ್ನೋದಿಲ್ಲ ನಾನು ಅನ್ನುವಂಥದ್ದು. ಅನ್ನದಿಂದಾನೇ ಈ ಶರೀರ. ಹಾಗಾಗಿ ಈ ಶರೀರ ಹುಟ್ಟಿರೋದೇ ಅನ್ನದಿಂದ, ಅನ್ನದಿಂದಾನೇ ಬೆಳೀತಿರೋದ್ರಿಂದ ಅನ್ನವನ್ನ ತ್ಯಜಿಸಬಾರದು. ಅನ್ನನ್ನ ನಿಂದ್ಯಾತ್, ಗೊತ್ತಾಗ್ತಾ ಇದ್ಯಾ? ಅದನ್ನ ಪರಿತ್ಯಜಿಸಬಾರ್ದು. ಅನ್ನಾತ್ ಭವತಿ ಭೂತಾನಿ ಅಂತ ಹೇಳ್ತಾರೆ. ಇದು ಇದುಗಳೆಲ್ಲ ಹೇಳ್ತಾರೆ, ಉಪನಿಷತ್ ವಾಕ್ಯಗಳು ಹೇಳ್ತಾ ಇದೆ. ಹಾಗಾಗಿ ಸಕ್ರಮವಾಗಿರ್ತಕ್ಕಂತಹ ಅನ್ನವನ್ನ ಭುಂಜಿಸಲೇಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅನ್ನ ಬಹಳ ಶ್ರೇಷ್ಠ, ಅನ್ನದಿಂದಾನೇ ಎಲ್ಲವೂ ನಡೀತಿರೋದ್ರಿಂದ ಅನ್ನಕ್ಕೆ ಬಹಳ ಗೌರವದಿಂದ ನಡ್ಕೋಬೇಕು. ಅದನ್ನ ಯಾವುದೇ ಕಾರಣದಿಂದಾನೂ ಕೂಡ ಉಪೇಕ್ಷಿಸಬಾರದು. ಉಪೇಕ್ಷಿಸೆ ಉಪ ಅನ್ನವನ್ನು ಯಾರು ಉಪೇಕ್ಷೆ ಮಾಡ್ತಾರೋ ಅದು ಮಹಾಪಾಪದ ಕೆಲಸ ಅನ್ನೋ ಮಾತನ್ನ. ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಅನ್ನುವಂತಂದ್ರೆ ಅನ್ನವನ್ನ ಬಿಸಾಕಬಾರ್ದು, don't waste food ಅಂತ ಎಲ್ಲೋ ಅಲ್ಲ ಅಲ್ಲಿ ಹಲವಾರು ಕಡೆ ಬರೀತಾರೆ. ಯಾಕಂತಂದ್ರೆ ಎಷ್ಟೋ ಸರ್ತಿ ಅನ್ನಕ್ಕೆ ಅನ್ನವೇ ಇಲ್ಲದೆ ಹಸ್ಕೊಂಡಿದ್ದು ಹಾಗೆ ಮಲಗಿರ್ತಕ್ಕಂತಹ ಅನೇಕ ಜನ ಇದ್ದಾರೆ, ಅನೇಕ ಪ್ರಾಣಿಗಳಿದೆ. ಹಾಗಾಗಿ ನಮಗೆ ಪುಷ್ಕಳವಾಗಿ ಸಿಕ್ತಪ್ಪ ಅಂತ ಹೇಳಿ ನಾವು ಚೆನ್ನಾಗಿ ತಿಂದ್ಬಿಟ್ಟು ವೇಸ್ಟ್ ಮಾಡಿದೆಲ್ಲ ಎಸ್ಬಿಡೋದು. ಎಷ್ಟು ಬೇಕೋ ಅಷ್ಟನ್ನ ತಗೊಂಡು ತಿಂದು ಅದನ್ನ ಯಾವುದೇ ಕಾರಣಕ್ಕೂ ಅದನ್ನ ವೇಸ್ಟ್ ಮಾಡಬಾರ್ದು. ಅನ್ನವನ್ನ ಬಹಳ ಶ್ರದ್ಧೆಯಿಂದ ಬಳಸ್ಬೇಕು. ಇವತ್ತಿನ ದಿವಸ ಎಷ್ಟೋ ಜನ ನಾನು ಈಗಾಗ್ಲೇ ಹೇಳ್ದಾಗೆ ಉಪವಾಸ ಮಲಗಿರ್ತಕ್ಕಂಥವ್ರು, ಅಂಥವ್ರಿಗೆ ಒಂದು ಹಿಡಿ ಸಿಕ್ಬಿಟ್ರೆ ಸಾಕಪ್ಪ, ನನ್ನ ಜೀವ ಉಳಿಯುತ್ತೆ ಅನ್ನುವಂಥ ಸ್ಥಿತಿಲಿ ಇರ್ತಕ್ಕಂಥವ್ರು ಇರ್ತಾರೆ. ಹಾಗಾಗಿ ನಮಗೆ ಪುಷ್ಕಳು ಎಷ್ಟೋ ಇದೆ ಅಂತ ಅಂದ್ಬಿಟ್ಟು ಅದು ತಗೋ, ಇದು ಅದನ್ನು ತಗೋ ಅರ್ಧ ತಿನ್ನು, ಇದನ್ನು ತಗೋ ಅರ್ಧ ತಿನ್ನು, ಬಿಸಾಕ್ಬಿಡು. ದಯವಿಟ್ಟು ಅನ್ನವನ್ನ ಬಿಸಾಕ್ಬೇಡಿ. ಯಾವುದೇ ಕಾರಣಕ್ಕೂ ಕೂಡ ಫುಡ್ ಬಹಳ ಮುಖ್ಯ, ಅದನ್ನ ವೇಸ್ಟ್ ಮಾಡಬಾರ್ದು ಅನ್ನೋದನ್ನ ನಾನು ಇಲ್ಲಿ ಬಹಳ ಕಳಕಳಿಯಿಂದ ಹೇಳ್ ಕೇಳ್ಕೊತಾ ಇದ್ದೀನಿ. ಅನ್ನ ಬಹಳ ಮುಖ್ಯ, ಬಹಳ ದೇವರು ಅದು, ಅದನ್ನ ಬಿಸಾಕೋದ್ ಬೇಡ, ಉಪಯೋಗಿಸ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟನ್ನು ತಗೊಂಡು ಆಮೇಲೆ ಎಕ್ಸಸ್ ಆಗಿದ್ದನ್ನ ಇನ್ನೊಬ್ಬರು ಕೊಡಿ, ವೇಸ್ಟ್ ಮಾಡಬೇಡಿ. ಎಲೆನಲ್ಲಿ ಹಾಕೊಂಡು ಬಿಸಾಕುವಂತ ಕೆಲಸ ಬೇಡ ಅನ್ನೋ ಮಾತನ್ನ. ಹಾಗಾಗಿ ಅನ್ನಕ್ಕೆ ಬಹಳ ಗೌರವ ಅನ್ನೋ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಯಾರು ಈ ಒಂದು ಸಮ ಸಕ್ರಮವಾಗಿರ್ತಕ್ಕಂಥ ಪದ್ಧತಿಯಲ್ಲಿ ಆಹಾರವನ್ನು ಸೇವನೆ ಮಾಡ್ತಾರೋ ಅವರು ದೇವಿಯ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಆಮೇಲಿಂದ ಅವರಿಗೆ ಅದರಿಂದ ಸಮಸ್ಥಿತಿ ಏರ್ಪಾಡಾಗುತ್ತೆ, ಬಹಳ ಒಳ್ಳೆಯ ಸ್ಥಿತಿ ಅವ್ರಿಗೆ ಸಿಗುತ್ತೆ ಅನ್ನೋ ಮಾತನ್ನ. ಮುಂದಿನ ನಾಮ ಯಾಕಿನ್ಯಾಂಬ ಸ್ವರೂಪಿಣಿ. ಇಷ್ಟೊತ್ತು ಆ ದೇವಿಯ ಬಗ್ಗೆ ನಾವೇನ್ ಹೇಳಿದ್ವಿ, ಆ ಅಷ್ಟು ನಾಮಗಳಲ್ಲಿ ಯಾರು ಈ ದೇವಿ ಅಂತಂತಂದ್ರೆ ಯಾಕಿನ್ಯಾಂಬ ಅಂತಕ್ಕಂತಹ ಈ ದೇವಿಯ ಹೆಸರು ಯಾಕಿನ್ಯಾಂಬ. ಆ ದೇವಿಯ ಶ್ಲೋಕ ಈಗ ನಾವು ಪ್ರತಿ ಒಂದು ದೇವಿಯ ಬಗ್ಗೆ ಹೇಳಿ ಅವರ ಅಲಂಕಾರ, ಅವ್ರಿಗಿರ್ತಕ್ಕಂತಹ ಆಯುಧಗಳು, ಅವರ ಒಂದು ಬಣ್ಣ, ಅವರ ಇಚ್ಛೆ ಪಡ್ತಕ್ಕಂಥದ್ದು ಇತ್ಯಾದಿ ಇತ್ಯಾದಿ ಎಲ್ಲ ಹೇಳಿ ಕಡೆಗೆ ಆ ದೇವಿಯ ಹೆಸರನ್ನು ಹೇಳಿದ್ವಿ. ಹಾಗೆ ಈ ದೇವಿಗೂ ಕೂಡ ನಾವು ಹೆಸರನ್ನ ಹೇಳಿದ್ವಿ ಯಾಕಿನ್ಯಾಂಬ. ಅದೆಲ್ಲ ಹೇಳಿದ್ಮೇಲೆ ಆ ದೇವಿಯ ಒಂದು ಶ್ಲೋಕವನ್ನ ಹೇಳೋದು ಪದ್ಧತಿ. ಹಾಗಾಗಿ ಈ ದೇವಿಗೂ ಕೂಡ ನಾವು ಶ್ಲೋಕವನ್ನ ಹೇಳೋಣ. ಮುಂಡವ್ಯೋಮಸ್ತ ಪದ್ಮೆ ದಶಶತದಳಕೆ ಕರ್ಣಿಕಾ ಚಂದ್ರ ಸಂಸ್ಥಾಂ ರೇತೋ ನಿಷ್ಠಾಂ ಸಮಸ್ತಾಯುಧ ಕಲಿತ ಕರಾಂ ಸರ್ವತೋ ವಕ್ರ ಪದ್ಮಾಂ ಆದಿಕ್ಷಾಂತಾರಣ ಶಕ್ತಿ ಪರಿವೃತಾಂ ಸರ್ವವರ್ಣಾಂ ಭವಾನೀಂ ಸರ್ವಾನ್ನಾಸಕ್ತ ಚಿತ್ತಾಂ ಪರಶಿವರಸಿಕಾಂ ಯಾಕಿನೀಂ ಭಾವಯಾಮಹ. ಇದು ಈ ದೇವಿಯ ಒಂದು ಶ್ಲೋಕ. ಈ ಒಂದು ಶ್ಲೋಕದಿಂದ ನಾವು ಈ ದೇವಿಯ ಯಾಕಿನ್ಯಾಂಬಗೆ ನಾವು ಅನಂತಾನಂತ ಅನಂತಾನಂತ ಅಂದ್ರೆ ಈ ಸಂಪೂರ್ಣವಾಗಿ ನಾವು ಹಿಂದೆ ಹೇಳಿದಂತಹ ಎಲ್ಲ ದೇವಿಯರು ಅಂದ್ರೆ ಆ ಒಂದು ಗ್ರೂಪ್ ಷಟ್ಚಕ್ರದಿಂದ ಹೇಳಿ ಹೇಳಿ ಎಲ್ಲ ಚಕ್ರಗಳಲ್ಲೂ ಇರ್ತಕ್ಕಂತಹ ದೇವಿಯರು ಅವರ ವಿವರಗಳನ್ನು ಹೇಳಿ ನಾವು ಮುಗಿಸಿದೀವಿ. ಹಾಗಾಗಿ ಈ ಒಂದು ಸ್ಥಾನದಲ್ಲಿ ನಿಂತು ಆ ಲಲಿತಾ ತ್ರಿಪುರ ಸುಂದರಿಯ ಆ ಎಲ್ಲ ದೇವಿಯ ಅಲಂಕಾರಗಳು, ಆ ದೇವಿಯ ರೂಪಗಳಿಗೆ ಜ್ಞಾಪಕ ಮಾಡಿಕೊಂಡು ಅವರೆಲ್ಲರಿಗೂ ಕೂಡ ನಾವು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ನಮಗೆ ಅವರ ಅನುಗ್ರಹ ಆಗ್ಲಿ, ನಮ್ಗೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಪ್ರತಿಯೊಂದು ಭಾಗಕ್ಕೂ ಅವರು ರೆಸ್ಪಾನ್ಸಿಬಲ್ ಅಂತ ಹೇಳಿದ್ವಿ. ಆಮೇಲೆ ಪ್ರತಿಯೊಂದು ತಿಂಗಳ ಗರ್ಭಕ್ಕೂ ಕೂಡ ಒಬ್ಬ ಡೆವಲಪ್ಮೆಂಟ್ಗೆ, ಪ್ರ ಪ್ರಗತಿಗೆ ಅಥವಾ ಒಂದು ಬೆಳವಣಿಗೆಗೆ ಬಹಳ ರೆಸ್ಪಾನ್ಸಿಬಲ್ ಅಂತ ಹೇಳಿದ್ವಿ. ಹಾಗಾಗಿ ಆ ಎಲ್ಲವೂ ಕೂಡ ಶುಭ್ರವಾಗಿ ಶುಭವಾಗಿ ನಡೀಲಿ, ಎಲ್ರಿಗೂ ಕೂಡ ಆಯಸ್ಸು ಆರೋಗ್ಯಗಳು ಕೊಡ್ಲಿ, ಅವರ ಆರೋಗ್ಯ ಅವರ ಒಂದು ಅನುಗ್ರಹ ಎಲ್ರಿಗೂ ಆಗ್ಲಿ, ನನಗೆ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಆ ಜಗನ್ಮಾತೆ ಅನುಗ್ರಹ ಆಗ್ಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ನಮಸ್ಕಾರವನ್ನ ಅರ್ಪಣೆ ಮಾಡಿ ಮುಂದಿನ ನಾಮ ಸ್ವಾಹ. ಈ ಒಂದು ಎಪಿಸೋಡ್ನ ಆರಂಭ ಮಾಡುವಾಗ ನಾನು ಹೇಳಿದೆ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಸ್ವಾಹ ಸ್ವಧಾ ಬಗ್ಗೆ ಮಾತಾಡ್ತೀವಿ ಅನ್ನೋ ಮಾತನ್ನ. ನೋಡಿ, ಈ ಸ್ವಾಹ ಅನ್ನೋದನ್ನ ನಾವು ಎಲ್ಲಿ ಕೇಳ್ತೀವಿ ಅಂತಂದ್ರೆ ಹೋಮ ಹವನಾದಿಗಳು ಯಜ್ಞ ಯಾಗಾದಿಗಳನ್ನ ಮಾಡುವಾಗ ಸ್ವಾಹ ಅಂತ ಹೇಳ್ತೀವಿ.
ಯಾವುದೋ ಒಂದು ನಾಮವನ್ನು ಹೇಳ್ದ ಹೇಳಿದಾಗ ಸ್ವಾಹ ಅಂತ ಹೇಳ್ತೀವಿ. ಆ ಒಂದು ಸ್ವಾಹ ಅಂದ್ರೆ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಸ್ವಧಾ ಅಂದ್ರೆ ಏನು ಅದನ್ನು ಕೂಡ ನಾವು ತಿಳ್ಕೊತಾ ಹೋಗೋಣ. ನೋಡಿ, ದೇವತೆಗಳಿಗೆ ಆಹುತಿಗಳನ್ನ ಅರ್ಪಿಸ್ತಕ್ಕಂತಹ ಸಂದರ್ಭಗಳಿಗೆ ಅದನ್ನ ಸ್ವಾಹ ಅಂತ ಕರೀತಾರೆ. ಯಾವುದೇ ದೇವತೆಗೆ ಒಂದು ಆಹುತಿಯನ್ನ ಅಗ್ನಿಯಲ್ಲಿ ಕೊಡುವಾಗ ಸ್ವಾಹ, ಆ ದೇವಿಯ ದೇವ ಅಥವಾ ದೇವಿಯ ದೇವರ ಹೆಸರನ್ನ ಹೇಳ ದೇವತೆ ಹೆಸರು ಹೇಳಿ ಸ್ವಾಹ ಅಂತೀವಿ. ಹಾಗಾಗಿ ಅಂತಹ ದೇವತೆಗಳಿಗೆ ಕೊಡ್ತಕ್ಕಂಥ ಆಹುತಿಗಳಿಗೆ ಸ್ವಾಹ ಅಂತ ಕರೀತಾರೆ. ಸ್ವಧಾ ಅಂದ್ರೆ ಏನು ಅಂದ್ರೆ ಪಿತೃದೇವತೆಗಳನ್ನ ಉದ್ದೇಶಿಸಿ ಕೊಡ್ತಕ್ಕಂತಹ ಆಹುತಿಗಳಿಗೆ ಸ್ವಧಾ ಅಂತ ಕರೀತಾರೆ. ಹಾಗಾಗಿ ಸ್ವಾಹಾಕಾರ ದೇವತೆಗಳಿಗೆ, ಸ್ವಧಾಕಾರ ಪಿತೃಗಳಿಗೆ. ಇದು ಕ್ಲಿಯರ್. ಮುಂದಕ್ಕೆ ಇಂತಹ ಈಗ ದೇ ಇದಕ್ಕೆ ಅರ್ಪಿಸ್ತಾ ಇರ್ತೀವಿ, ದೇವತೆಗಳಿಗೆ ಅರ್ಪಿಸ್ತಕ್ಕಂತಹ ಒಂದು ಆಹುತಿಗಳು ಅಂತ ಕರೆದ್ವಿ. ಆ ದೇವತೆಗಳಿಗೆ ಆಹುತಿಗಳು ಅಂದ್ರೇನು ಅಂತಂದ್ರೆ ಅರ್ಪಿಸ್ತಕ್ಕಂತಹ ಪದಾರ್ಥಗಳು. ಆಹುತಿಗಳು ಅಂತ ಏನ್ ಹೇಳಿದ್ವಿ, ದೇವತೆಗಳಿಗೆ ಅರ್ಪಿಸ್ತಕ್ಕಂತಹ ಆಹುತಿಗಳಿಗೆ ಏನ್ ಕರೀತಾರೆ ಅಂತಂದ್ರೆ ಹವ್ಯ ಅಂತ ಕರೀತಾರೆ. ಪಿತೃದೇವತೆಗಳಿಗೆ ಅರ್ಪಿಸ್ತಕ್ಕಂತಹ ಒಂದು ಆಹುತಿಗಳಿಗೆ ಕವ್ಯ ಅಂತ ಕರೀತಾರೆ. ಈಗ ನಮ್ಗೆ ಕ್ಲಿಯರ್ ಆಯ್ತು. ಸ್ವಾಹ ಅಂದ್ರೆ ದೇವತೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆಮೇಲೆ ಸ್ವಧಾ ಅಂತಂದ್ರೆ ಪಿತೃದೇವತೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆಮೇಲೆ ಆಹುತಿಗಳ ಹೆಸರು ಕೂಡ ಬೇರೆ ಬೇರೆನೆ ಇದೆ. ಇಲ್ಲಿ ದೇವತೆಗಳಿಗೆ ಕೊಡ್ತಕ್ಕಂಥದ್ದು ಹವ್ಯ, ಪಿತೃದೇವತೆಗಳಿಗೆ ಕೊಡ್ತಕ್ಕಂಥದ್ದು ಕವ್ಯ. ಆಮೇಲೆ ಈ ಒಂದು ಹವ್ಯ ಕವ್ಯನ ಸ್ವೀಕರಿಸೋದಿಕ್ಕೋಸ್ಕರವಾಗಿ ಎರಡು ರೂಪಗಳನ್ನು ಧರಿಸಿರ್ತಕ್ಕಂಥವ್ರು ಯಾರು ಅಂದ್ರೆ ಆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಸ್ವಾಹಾನು ಅವಳೇ, ಸ್ವಧಾನು ಅವಳೇ. ಇದು ಯಾತಕ್ಕೋಸ್ಕರವಾಗಿ ಅನ್ನೋದನ್ನ ನಾವು ಮುಂದಿನ ನಾವು ಈಗ ಮುಂದೆ ಹೇಳ್ತಾ ಸ್ವಧಾ ಹೇಳುವಾಗ ನಾನು ಹೇಳ್ತೇನೆ. ಸ್ವಾಹ ಅನ್ನೋದನ್ನ ಯಾತಕ್ಕೋಸ್ಕರ ವಿಶೇಷ, ಸ್ವಧಾ ಅನ್ನೋದು ಏನ್ ವಿಶೇಷ ಅನ್ನೋದನ್ನ ನಾನು ಹೇಳ್ತಾ ಬರ್ತೀನಿ. ಯಾತಕ್ಕೆ ಇವಳು ಎರಡು ರೂಪವನ್ನು ಧರಿಸಿದಾಳೆ, ಸ್ವಾಹ ಅನ್ನೋ ರೂಪ ಯಾಕೆ ಧರಿಸಿದಾಳೆ, ಸ್ವಧಾ ಅನ್ನೋ ರೂಪವನ್ನು ಯಾಕೆ ಧರಿಸಿದಾಳೆ ಅನ್ನೋದನ್ನ ನಾವು ನಿಧಾನ ತಿಳ್ಕೊತಾ ಹೋಗೋಣ. ನೋಡಿ, ಈ ಎರಡು ರೂಪಗಳನ್ನ ಧರಿಸಿರ್ತಕ್ಕಂಥ ತಾಯಿ ಪಿತೃ ರೂಪಗಳನ್ನ ನೋಡ್ ಪಿತೃ ರೂಪದಲ್ಲಿರ್ತಕ್ಕಂತಹ ಆ ಒಂದು ದೇ ಅವರುಗಳನ್ನ ನೋಡ್ತಕ್ಕಂತಹ ರೂಪದಲ್ಲಿ ಅವಳು ಕೊಡ್ತಕ್ಕಂಥದ್ದೇ ಸ್ವಧಾ ರೂಪ. ಆಮೇಲೆ ದೇವತೆಗಳಿಗೆ ಮತ್ತೆ ಮನುಷ್ಯರಿಗೆ ಎಲ್ರಿಗೂ ಕೂಡ ಅದು ಜೀವಿಗಳಿಗೂ ಕೂಡ ಅದು ಅನ್ವಯಿಸ್ತಕ್ಕಂಥದ್ದು ಯಾವುದು ಅಂದ್ರೆ ಸ್ವಾಹ ರೂಪದಲ್ಲೇ ಅವಳು ಅನುಗ್ರಹಿಸ್ತಾಳೆ. ಮುಂದಕ್ಕೆ ಎಷ್ಟು ವಿಧಗಳಾಗಿರ್ತಕ್ಕಂತಹ ಯಜ್ಞಗಳನ್ನ ಮಾಡಿದ್ರು ಕೂಡ ಒಂದು ಶ್ಲೋಕವನ್ನೇನ್ ಹೇಳ್ತಾರೆ ಅಂದ್ರೆ, ಸೋಮ ಸಂಸ್ಥಾ ಹವಿಸ್ ಸಂಸ್ಥಾ ಪಾಕ ಸಂಸ್ಥಾಶ್ಚ ಸಪ್ತಯಾ ತಾಸ್ತ್ವದುಚ್ಚಾರಣ ದೇವಿ ಪರ್ಯಂತೆ ಬ್ರಹ್ಮವಾದಿಭಿಹಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ವೇದಾಧ್ಯಯನ ಮಾಡಿರ್ತಕ್ಕಂತಹ ವೇದ ಸಂಪನ್ನರು, ಸೋಮ ಸಂಸ್ಥೆಗಳು, ಹವಿಸ್ ಸಂಸ್ಥೆಗಳು, ಪಾಕ ಸಂಸ್ಥೆಗಳು ಅಂತ ಹೇಳಿ ಏಳು ವಿಧವಾಗಿರ್ತಕ್ಕಂತಹ ಯಜ್ಞಗಳನ್ನ ಮಾಡ್ತಾರಂತೆ. ಯಾರು? ವೇದಾಧ್ಯಯನ ಸಂಪನ್ನರು ಅನೇಕ ಯಜ್ಞಗಳನ್ನ ಬೇರೆ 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 ಹೆಸರುಗಳಲ್ಲಿ ಯಜ್ಞಗಳನ್ನ ಮಾಡ್ತಾರೆ. ಆ ಬೇರೆ ಬೇರೆ ಯಜ್ಞಗಳನ್ನು ಮಾಡಿದಾಗ ಅದಕ್ಕಿರ್ತಕ್ಕಂತಹ ಪ್ರೋಸೆಸ್, ಅದಕ್ಕಿರ್ತಕ್ಕಂತಹ ವಿಧಗಳು, ವಿಧಾನಗಳು ಬೇರೆ ಬೇರೆ. ಅವುಗಳಲ್ಲಿ ಉದಾಹರಣೆಗೆ ಸೋಮ ಸಂಸ್ಥೆಗಳು, ಹವಿಸ್ ಸಂಸ್ಥೆಗಳು, ಪಾಕ ಸಂಸ್ಥೆಗಳು ಅನ್ನುವಂತಹ ಅನೇಕ ವಿಧಗಳಾಗಿರ್ತಕ್ಕಂಥ ಏಳು ವಿಧಗಳಾಗಿರ್ತಕ್ಕಂತಹ ಯಜ್ಞಗಳನ್ನ ಮಾಡ್ತಾರೆ. ಆ ಯಜ್ಞಗಳಲ್ಲಿ ಸ್ವಾಹಾಕಾರ ಅನ್ನುವಂತಹ ಉಚ್ಚಾರದಿಂದಾನೇ ದೇವತೆಗಳಿಗೆ ಅದು ತಲುಪುತ್ತೆ. ನಾನು ಹೇಳಿದೆ, ನಾವು ಸ್ವಾಹ ಅಂತ ಯಾವ್ದು ಹಾಕ್ತೀವೋ ಅದು ದೇವತೆಗಳಿಗೆ ಸಂಬಂಧಪಟ್ಟಿರೋದ್ರಿಂದ ಈ ಏಳು ವಿಧಗಳಾಗಿರ್ತಕ್ಕಂಥ ಯಜ್ಞಗಳನ್ನ ಮಾಡ್ತಕ್ಕಂತಹ ವೇದಾಧ್ಯಯನರು, ವೇದಾಧ್ಯಯನ ಸಂಪನ್ನರು, ಇವುಗಳು ಇವ್ರುಗಳು ಕೊಡ್ತಕ್ಕಂತಹ ಸ್ವಾಹ. ಈಗ ಯಾವುದೋ ಒಂದು ದೇವ ದೇವ್ ದೇವನ ದೇವತೆಯ ಹೆಸರು ಹೇಳಿ ಅವರ ಮಂತ್ರವನ್ನ ಹೇಳಿ ಅವರಿಗೆ ಸ್ವಾಹ ಅಂತ ಕೊಟ್ಟಾಗ ಆ ದೇವತೆಗೆ ಅದು ತಲುಪುತ್ತೆ. ಅಂದ್ರೆ ಸ್ವಾಹ ಅನ್ನೋ ಉಚ್ಚಾರ ಹೇಳಿದ್ರಿಂದಾನೇ ಅದು ಅವರಿಗೆ ತಲುಪುತ್ತೆ, ಇಲ್ದಿದ್ರೆ ತಲುಪೋದಿಲ್ಲ. ಬಹಳ ವಿಶೇಷ. ನಾನು ಹೇಳಿದೆ, ಸ್ವಾಹ ಸ್ವಧಾ ಅನ್ನೋ ರೂಪದಲ್ಲಿ ಜಗನ್ಮಾತೆ ಇದ್ದು ಅವಳು ಇದನ್ನ ಆ ಯಾವ ದೇವತೆಗೆ ಬೇಕೋ ಆ ದೇವತೆಗೆ ಅದು ತಲುಪುತ್ತೆ ಅನ್ನೋ ಮಾತನ್ನ. ಹಾಗಾಗಿ ಈ ವೇದಾಧ್ಯಯನ ಸಂಪನ್ನರು ಕೂಡ ಸ್ವಾಹ ಅನ್ನುವಂತಹ ಒಂದು ಪದವನ್ನ ಬಳಸಿ ಯಜ್ಞಯಾಗಾದಿಗಳನ್ನ ಮಾಡೋದ್ರಿಂದ ಅವರು ಯಾವ ದೇವತೆಗೆ ಈ ಹವಿಸ್ಸನ್ನ ತಲುಪಬೇಕು ಅಂತಾರೋ ಆ ಹವಿಸ್ಸು ಅವರಿಗೆ ತಲುಪುವ ಹಾಗೆ ಆಗುತ್ತೆ ಅನ್ನೋ ಮಾತನ್ನ, ಅದನ್ನ ತಲುಪಿಸುವಂತ ಕೆಲಸ ಯಾರು ಅಂದ್ರೆ ಇವಳು. ಹಾಗಾಗಿ ಇನ್ನೊಂದು ಮಹಾ ವಿಶೇಷತೆ ಏನು ಅಂತಂದ್ರೆ, ಸ್ವಾಹಾದೇವಿ ಮತ್ತೆ ಸ್ವಧಾದೇವಿ ಅನ್ನೋರು ಅಗ್ನಿಯ ಪತ್ನಿಯರು ಅಂತ ಹೇಳ್ತಾರೆ. ಯಜ್ಞೇಶ್ವರ ಅಂದ್ರೆ ಅಗ್ನಿ ಪತ್ನಿಯರು ಅಂತ. ಹಾಗಾದ್ರೆ ಅಗ್ನಿ ಅಂದ್ರೆ ಯಾರು? ನೋಡಿ, ಇಲ್ಲಿ ಎಂತ ವಿಶೇಷವಾಗಿ ವರ್ಣಿಸ್ತಾರೆ. ಇಲ್ಲಿ ಸ್ವಾಹ ಸ್ವಧಾ ಅಂತ ನಾವ್ ಇಷ್ಟೊತ್ತು ಹೇಳಿದ್ವಿ. ಈ ಸ್ವಾಹ ಸ್ವಧಾ ಅನ್ನೋರು ಯಾರು ಅಂತಂದ್ರೆ ಅಗ್ನಿಯ ಪತ್ನಿಯರು. ನಮ್ಗೆ ಆಶ್ಚರ್ಯ ಆಗತ್ತೆ, ಏನಪ್ಪಾ ಅಗ್ನಿ ಪತ್ನಿಯರು, ಈಗ ಅಮ್ಮನವರೇ ಇವಳು ಅಂತ ಹೇಳ್ತಾ ಇದ್ದಾರೆ, ತಿರುಗಿ ಅಗ್ನಿ ಪತ್ನಿಯರು ಅಂತ ಹೇಳ್ತಾರೆ, ಏನಿದು ಅಂತ ಕನ್ಫ್ಯೂಷನ್ ಆಗ್ಬೋದು. ಇಲ್ಲಿ ವಿಶೇಷತೆಯನ್ನ ಹೇಳ್ತಾರೆ, ಯಾತಕ್ಕೆ ಅವರಿಬ್ರು ಅಗ್ನಿಯ ಪತ್ನಿಯರು ಅಂತ ಕರೀತಾರೆ ಅಂದ್ರೆ, ಸ್ವಾಹ ವಕ್ನ್ಯಾತ್ಮನ ತಸ್ಯ ಪ್ರೋಕ್ತ ಪಶುಪತೆ ಪ್ರಿಯ ಅಂತ ಕರೀತಾರೆ. ಅಂದ್ರೆ ಇನ್ನೊಂದು ಅಲ್ಲಿಂದ ಇನ್ನು ಮುಂದಕ್ಕೆ ಇನ್ನೊಂದು ಶ್ಲೋಕ ಏನಿರುತ್ತೆ ಅಂದ್ರೆ, ಷಣ್ಮುಖೋ ಭಗವಾನ್ ದೇವ ಬುಧೈ ಪುತ್ರ ಉದಾಹೃತಃ ಅಂತ ಹೇಳಿ. ಅಂದ್ರೆ ಅಗ್ನಿದೇವ ಶಿವನ ಒಂದು ರೂಪ. ಅಲ್ಲಿಗೆ ನಮ್ಮ ಡೌಟ್ ಕ್ಲಿಯರ್ ಆಗೋಯ್ತು. ಸ್ವಾಹ ಸ್ವದಾ ದೇವಿಯ ರೂಪ ಅಂದಾಗ ಅಗ್ನಿಯ ಪತ್ನಿ ಅಂತ ಕರೆದಾಗ ಏನಪ್ಪಾ ಅಂತ ಕನ್ಫ್ಯೂಷನ್ ಆದಾಗ ನೋಡಿ, ಇಲ್ಲಿ ಅಗ್ನಿ ಈಶ್ವರನ ರೂಪ ಅನ್ನೋ ಮಾತನ್ನು ಹೇಳ್ತಾರೆ. ಸ್ವಾಹ ವಕ್ನ್ಯಾತ್ಮನಸ್ತಸ್ಯ ಪ್ರೋಕ್ತ ಪಶುಪತೆ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ಅಗ್ನಿ ಕೂಡ ಈಶ್ವರನ, ಪರಮೇಶ್ವರನ, ಪರಮೇ ಈಶ್ವರನ ಒಂದು ಅಂಶ, ಆ ಒಂದು ರೂಪ. ಹಾಗಾಗಿ ಶಿವನು ಅಗ್ನಿಲಿಂಗ. ಈ ಅಗ್ನಿಲಿಂಗದ ಬಗ್ಗೆ ನಾವು ಹಿಂದೆ ಒಂದು ಯಾವುದೋ ವಿಷಯ ಬಂದಾಗ ನಾವು ಹೇಳಿದೀವಿ. ಅಗ್ನಿಲಿಂಗ ಹೇಗೆ ಏರ್ಪಾಡಾಯ್ತು, ಬ್ರಹ್ಮ ಮತ್ತೆ ವಿಷ್ಣು ಮಧ್ಯದಲ್ಲಿ ನಡೆದಂತ ಅಯ್ಯೋ ಇದು ಯುದ್ಧ ಆಯ್ತು, ಆಮೇಲೆ ಅವ್ರಿಬ್ಬರಿಗೆ ಇದಾಯ್ತು, ಆ ಒಂದು ಕಥೆ ಬೇರೆ. ಹಾಗಾಗಿ ಅಗ್ನಿಲಿಂಗ ಯಾರು? ಪರಮೇಶ್ವರ. ಅಂತಹ ಪರಮೇಶ್ವರ ಈ ಒಂದು ಅಗ್ನಿ ರೂಪದಲ್ಲಿ ಅಲ್ಲಿ ಕಾಣಿಸ್ಕೊಂಡಿದ್ದಾನೆ. ಹಾಗಾಗಿ ಸ್ವಾಹ ಸ್ವಧ ಅವನ ಪತ್ನಿಯರು. ಮುಂದಕ್ಕೆ ಈಗ ಮಾಮೂಲಾಗಿ ನಾವು ಮಾಡ್ತಕ್ಕಂತಹ ಅಗ್ನಿಹೋತ್ರದಲ್ಲಿ ಪಂಚಭೂತಗಳ ಅಗ್ನಿಗಳೇ ಬೇರೆ. ಮಾಮೂಲಾಗಿ ನಾವು ಮಾಡ್ತಕ್ಕಂತಹ ಅಗ್ನಿಗಳಲ್ಲಿ ಪಂಚಭೂತಗಳ ಅಗ್ನಿಗಳೇ ಬೇರೆ. ಪ್ರಾಣಾಯ ಸ್ವ, ಪಾನಾಯ ಸ್ವ, ವ್ಯಾನ ಸ್ವ ತಗೋತೀವಿ, ಅದು ಬೇರೆ. ಇಲ್ಲಿ ಯಜ್ಞ ಅಂದ ತಕ್ಷಣ ಅಂದ್ರೆ ಯಜ್ಞ ಅಗ್ನಿ, ಯಜ್ಞಕ್ಕೋಸ್ಕರವಾಗಿ ನಾವು ಸಂಕಲ್ಪ ಮಾಡಿರ್ತಕ್ಕಂತಹ ಅಗ್ನಿ ಯಾವುದಿದೆ ಅದು ಸಂಸ್ಕರಣೆ ಮಾಡಲ್ಪಟ್ಟಿರ್ತಂತಹ ಅಗ್ನಿ. ಯಾವಾಗ ಅಗ್ನಿಯಲ್ಲಿ ಆ ಒಂದು ಸಂಸ್ಕರಣೆ ಮಾಡಲ್ಪಟ್ಟಿರುತ್ತೋ ಅದು ಅಲ್ಲಿ ಬರ್ತಕ್ಕಂತಹ ತೇಜಸ್ ಯಾವುದು? ಈಶ್ವರನ ತೇಜಸ್ಸು. ಸಂಸ್ಕರಣ ಮಾಡಿರ್ತಕ್ಕಂಥ ಸಂಸ್ಕರಿಸಲ್ಪಟ್ಟಿರ್ತಂತಹ ಅಗ್ನಿಯಲ್ಲಿ ಬರ್ತಕ್ಕಂತಹ ತೇಜಸ್ಸು ಈಶ್ವರನ ತೇಜಸ್ಸು. ಅದು ಎಲ್ಲ ಕಡೆಯೂ ಕೂಡ ಅದು ವ್ಯಾಪಿಸಲ್ಪಟ್ಟಿದೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ರುದ್ರೋ ಯಶೇಷದಗ್ನಿ ಅಂತ ಇದು ಶಾಸ್ತ್ರ ಹೇಳ್ತಕ್ಕಂತಹ ಒಂದು ವಿಷಯ. ಯಜ್ಞಾಗ್ನಿ ಸಾಕ್ಷಾತ್ ಪರಮೇಶ್ವರ ಅಂತ, ರುದ್ರೋ ಯಶೇ ಯಶೇಷದಗ್ನಿ ಅಂತ. ಆಮೇಲೆ ಅದನ್ನ ಪಶುಪತಿ ಅಂತ ಕೂಡ ಕರೀತಾರಂತೆ. ಹಾಗಾಗಿ ಪಶುಪತಿ ಅಂತ ವ್ಯವಹರಿಸ್ತಿರ್ತಕ್ಕಂತಹ ಅಗ್ನಿ, ಯಾಕಂದ್ರೆ ಈ ಸಂಸ್ಕಾರ ಮಾ ಸಂಸ್ಕರಿಸಲ್ಪಟ್ಟಿರ್ತಕ್ಕಂತಹ ಅಗ್ನಿಯನ್ನ ಪರಮೇಶ್ವರ ಅಂತ ಕರೆದಾಗ ಆ ಅಗ್ನಿಯನ್ನ ಈ ಪಶುಪತಿ ಅಂತ ಈಗ ವ್ಯವಹರಿಸಲ್ಪಡ್ತಾ ಇದೆ. ಹಾಗಾಗಿ ಆತನ ಪತ್ನಿಯಾಗಿರ್ತಕ್ಕಂತಹ ದೇವಿ ಸ್ವಾಹ ಅಂತ ಹೇಳಿ ಕರೆಯಲ್ಪಡ್ತಾಳೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಈಗ ಪಶುಪತಿಯಾಗಿರ್ತಕ್ಕಂತಹ ಆ ಪರಮೇಶ್ವರ ಶಕ್ತಿಯಾಗಿರ್ತಕ್ಕಂತಹ ಆ ದೇವಿ ಇವರಿಬ್ಬರೂ ಕೂಡ, ಇವರಿಬ್ಬರ ಮಗ ಯಾರು? ಷಣ್ಮುಖ ಸುಬ್ರಹ್ಮಣ್ಯೇಶ್ವರ ಮುರುಘ. ಹಾಗಾಗಿ ಈ ಒಂದು ಶ್ಲೋಕದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಷಣ್ಮುಖೋ ಭಗವಾನ್ ದೇವಃ ಬುಧೈಃ ಪುತ್ರ ಉದಾಹೃತಃ ಅಂತ ಹೇಳ್ತಾರೆ. ಹಾಗಾಗಿ ಇವರಿಬ್ಬರ ಮಗ, ಇವರಿಬ್ಬರ ಸುತ ಪುತ್ರ ಯಾರು ಅಂತಂದ್ರೆ ಸುಬ್ರಹ್ಮಣ್ಯ ಷಣ್ಮುಖ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ಎಲ್ಲಿ ಹೇಳ್ತಾ ಇದ್ದಾರೆ ಅಂತಂದ್ರೆ ವಾಯು ಪುರಾಣದಲ್ಲಿ ಬಹಳ ಸ್ಪಷ್ಟವಾಗಿ ಇದರ ವಿಚಾರವನ್ನ ಹೇಳ್ತಾ ಇದ್ದಾರೆ. ನೋಡಿ, ನಾವು ಯಾವುದೇ ಒಂದು ಹೋಮವನ್ನ ಮಾಡ್ತೀವಿ ಅಂತಂದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನ ಸರಿ ಮಾಡ್ಕೋಬೇಕು. ಮೊದಲು ಯಜ್ಞ ಅಗ್ನಿ ಕುಂಡವನ್ನ ರೆಡಿ ಮಾಡಿಕೊಂಡು ಅದಕ್ಕೆ ಅಲಂಕಾರಗಳನ್ನ ಮಾಡಿ, ರಂಗೋಲಿ, ಬಣ್ಣಗಳ ಬಣ್ಣಗಳಿಂದ ರಂಗೋಲಿಗಳು, ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಇತ್ಯಾದಿ ಇತ್ಯಾದಿಗಳಿಂದ ಆ ಒಂದು ಹೋಮಕುಂಡವನ್ನ ಸಿದ್ಧ ಮಾಡಿ ಅದರ ಸುತ್ತ ದರ್ಬೆಯ ದರ್ಬೆಗಳನ್ನ ಇಟ್ಟು ಒಂದೊಂದು ಹೋಮಕ್ಕೂ ಅದರದ್ದೇ ಆಗಿರ್ತಕ್ಕಂಥ ಸಂಖ್ಯೆಯಲ್ಲಿ ದರ್ಬೆಗಳನ್ನ ನಾಲ್ಕು ದಿಕ್ಕುಗಳಲ್ಲಿ ಇಟ್ಟು ಆಮೇಲಿಂದ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳು ಯಾವ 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 ಹೋಮವನ್ನ ಮಾಡ್ತಾ ಇದ್ದೀವಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಹವಿಸ್ಸುಗಳು, ಸೃಕ್ಸ್ರುವಗಳು, ಆರ್ಜ ಪಾತ್ರೆಗಳು, ಆಮೇಲೆ ಇದು ಇದ್ರ ಪಾತ್ರೆಗಳು ಎಲ್ಲವೂ ಕೂಡ ಬೇಕಾಗಿರ್ತಕ್ಕಂಥ ಎಲ್ಲ ಸಲಕರಣೆಗಳು ಕೂಡ ಅಲ್ಲಿಟ್ಕೊಂಡು ಆಮೇಲೆ ಬ್ರಹ್ಮನನ್ನು ಕೂಡ ಸಿದ್ಧ ಮಾಡ್ಕೋಬೇಕು. ಯಾಕಂದ್ರೆ ಬ್ರಹ್ಮನಿಲ್ಲದೆ ಹೋಮ ಅವುಗಳಿಗೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಬ್ರಹ್ಮನನ್ನು ಕೂಡ ಸರಿ ಅಲ್ಲಿ ಯಾರೊಬ್ಬರನ್ನ ಬ್ರಹ್ಮನನ್ನ ನೇಮಿಸಿ ಅವನನ್ನು ಕೂಡ ಎಲ್ಲ ಇದು ಮಾಡಿಕೊಂಡು ಆಮೇಲೆ ಹೋಮವನ್ನ ಆರಂಭ ಮಾಡೋ ಮುಂಚೆ ಯಜ್ಞೇಶ್ವರನನ್ನ ಪ್ರಾರ್ಥನೆ ಮಾಡ್ತೀವಿ. ಯಜ್ಞ ಅಗ್ನಿಂ ಪ್ರತಿಷ್ಠಾಪ್ಯ ಅಂತ ಅನ್ಬಿಟ್ಟು ಚತ್ವಾರ ಶೃಂಗಾತ್ರಿಯೋಸ್ಯ ಪಾದಾದ್ವಿ ಶೀರ್ಷೆ ಅಂತ ಹೇಳಿ ಆ ಮಂತ್ರವನ್ನ ಹೇಳಿ ಆ ಜಗದಂಬ ಪರಮೇಶ್ವರನಾಗಿರ್ತಕ್ಕಂಥ ಅಗ್ನಿ ಸ್ವರೂಪನಾಗಿರ್ತಕ್ಕಂಥ ಪರಮೇಶ್ವರನನ್ನ ಅಲ್ಲಿ ಆವಾಹನೆ ಮಾಡ್ತೀವಿ. ಸ್ವಾಹ ಅಂತು ದಕ್ಷಿಣೆ ಅದ್ರಲ್ಲಿ ಬರುತ್ತೆ, ಸ್ವಾಹ ಅಂತು ದಕ್ಷಿಣೆ ಪಾರ್ಶ್ವೆ ದೇವಿ ವಾಮೆ ಸ್ವದಾಂ ತಥಾ ಅಂತ. ನೋಡಿ, ಸ್ವಾಹ ಅಂತು ದಕ್ಷಿಣೆ ಪಾರ್ಶ್ವೆ, ಸ್ವಾಹ ಅಂತಕ್ಕಂತಹ ದೇವಿ ಬಲಗಡೆ ಇರ್ತಾಳಂತೆ, ದಕ್ಷಿಣೆ ಪಾರ್ಶ್ವೆ ಬಲಗಡೆ ಇರ್ತಾಳಂತೆ. ನಾವು ಈ ಹೋಮಗಳು ಮಾಡುವಾಗ ಸುಮ್ಮನೆ ಅಗ್ನಿ ಹೇಳ್ತಾರೋ, ಸುತ್ತಮುತ್ತ ಕೂತಿರ್ತಕ್ಕಂಥವ್ರು ಅಥವಾ ಯಾರೋ ನೋಡ್ತಕ್ಕಂಥವ್ರು ಏನೋ ಮಂತ್ರ ಹೇಳ್ತಾ ಇದಾರೆ, ಚತ್ವಾರ ಶೃಂಗಾತ್ರಿ ಸ್ವಾದಾತ್ರಿ ಸಪ್ತಸ್ಯ ಅಂತ ಹೇಳ್ಕೊಂಡು ಹೋದ್ರು ಸ್ವಾಹ ಅಂತ ದಕ್ಷಿಣೆ ಪಾರ್ಶ್ವೆ ದೇವಿ ವಾಮೆ ಸುಧಾಂ ಸುಧಾಂ ವಿಪ್ರ ದಕ್ಷಿಣ ಹಸ್ತೇಸ್ತು ಶಕ್ತಿ ಮನಸ್ಸು ಚಂದ್ರಮ ಅಂತ ಹೇಳ್ಕೊಂಡು ಹೋದಾಗ ಏನೋ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ನೋಡಿ ಎಷ್ಟು ಸ್ಪೆಸಿಫಿಕ್ ಬಹಳ ಕ್ಲಿಯರ್ ಆಗಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಸ್ವಾಹ ಅಂತ ದಕ್ಷಿಣೆ ಪಾರ್ಶ್ವೆ ಯಜ್ಞೇಶ್ವರ ಪರಮೇಶ್ವರನ ರೂಪದಲ್ಲಿರ್ತಕ್ಕಂತಹ ಅಗ್ನಿಯನ್ನ ನಾವಲ್ಲಿ ಸ್ಥಾಪನೆ ಮಾಡ್ತಾ ಇದ್ದೀವಿ ಅನ್ನುವಾಗ ಅವನ ಅಕ್ಕಪಕ್ಕ ಯಾರಿದ್ದಾರೆ? ನಾವೇನ್ ಹೇಳಿದ್ವಿ, ಸ್ವಾಹ ಅಥವಾ ಸ್ವಧಾ ರೂಪದಲ್ಲಿ ಅವಳು ಅದನ್ನ ಸ್ವೀಕಾರ ಮಾಡ್ತಾಳೆ ಅನ್ನೋ ಮಾತನ್ನ ನಾವು ಹೇಳಿದ್ವಿ. ಹಾಗಾಗಿ ಯಜ್ಞೇಶ್ವರ ಸ್ವರೂಪನಾಗಿರ್ತಕ್ಕಂತಹ ಪರಮೇಶ್ವರನನ್ನ ನಾವು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದಾಗ ಸ್ವಾಹ ಸ್ವಧಾ ಅಂತಕ್ಕಂಥವರಿದ್ದಾರೆ. ಸ್ವಾಹ ಯಾವ ದಿಕ್ಕಿನಲ್ಲಿದ್ದಾಳೆ, ಸ್ವಧಾ ಯಾವ ದಿಕ್ಕಿನಲ್ಲಿದ್ದಾಳೆ ಅಂತ ವಿಶೇಷತೆ ಅಂದ್ರೆ ಬಲಗಡೆಗೆ ಸ್ವಾಹ, ಸ್ವಾಹ ದೇವಿ ಆ ಪರಮೇಶ್ವರ ಯಜ್ಞೇಶ್ವರನ ಬಲಗಡೆ ಇದ್ದಾಳೆ, ಸ್ವಧಾ ಅವಳು ಎಡಗಡೆ ಇದ್ದಾಳೆ. ಹಾಗೆ ಆ ರೀತಿಯಾಗಿ ಧ್ಯಾನಿಸಬೇಕು ಅನ್ನೋ ಮಾತನ್ನ ಹೇಳ್ತಾರೆ. ಇಲ್ಲಿ ಎಡಗಡೆ ಬಲಗಡೆ ಅಂತ ಹೇಳುವಾಗ ಬಹಳ ವಿಶೇಷವಾಗಿ ನಾವು ಗಮನ ಕೊಡ್ಬೇಕಾಗತ್ತೆ. ಬಲಭಾಗ ಅಂದ್ರೆ ಶುಕ್ಲ ಪಕ್ಷದ ದೇವತೆಗಳು, ಎಡಭಾಗ ಅಂದ್ರೆ ಕೃಷ್ಣ ಪಕ್ಷದ ಪಿತೃದೇವತೆಗಳು. ನೋಡಿ, ಆಮೇಲೆ ಹಾಗೆ ಉತ್ತರಾಯಣದಲ್ಲಿ ಉತ್ತರಾಯಣ ಉತ್ತರಾಯಣದಲ್ಲಿ ದೇವತೆಗಳಿಗೆ, ದಕ್ಷಿಣಾಯಣದಲ್ಲಿ ಪಿತೃದೇವತೆಗಳಿಗೆ ಅನ್ನೋ ಮಾತನ್ನ. ಹಾಗಾಗಿ ದೇವಯಾನಕ್ಕೆ ಸ್ವಾಹ, ಪಿತೃಯಾನಕ್ಕೆ ಸ್ವಧಾ. ಆಮೇಲೆ ಬಹಳ ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನ ಇಲ್ಲಿ ತಿಳಿಸ್ತಾ ಹೋಗ್ತಾರೆ. ಸ್ವಾಹ ಅಂತಕ್ಕಂಥ ತಾಯಿ ವಿಶುದ್ಧಿ ಚಕ್ರ ದೇವತೆಯಾಗಿರ್ತಕ್ಕಂತಹ ವಜ್ರೇಶ್ವರಿ ದೇವಿಯ ಮಂತ್ರ ವಿಶೇಷ. ವಿಶುದ್ಧಿ ಅಂದ ತಕ್ಷಣ ನಮಗ್ ಜ್ಞಾಪಕ ಬಂದ್ಬಿಡುತ್ತೆ. ಇಲ್ಲಿ ಯಾವ ಅಕ್ಷರ? ಆ ಅನ್ನೋ ಅಕ್ಷರ. ನಾವು ಬಹಳ ವಿಸ್ತಾರವಾಗಿ ನಾವು ಅದನ್ನ ನಾವು ಹೇಳ್ಬಿಟ್ವಿ. ಇಲ್ಲಿ ಅದನ್ನ ತಿರ್ಗಾ ರಿಪೀಟ್ ಮಾಡೋದು ಬೇಡ. ವಿಶುದ್ಧಿ ಅಂದ ತಕ್ಷಣ ನಿಮ್ಗೆ ಈಗಾಗಲೇ ಅದು ಬಹಳ ಸ್ಪಷ್ಟವಾಗಿ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊಂತೀನಿ. ಹಾಗಾಗಿ ಸ್ವಾಹ ಅಂತಕ್ಕಂತಹ ಆ ತಾಯಿ ವಿಶುದ್ಧಿ ಚಕ್ರದ ದೇವತೆ. ಆ ಅಲ್ಲಿರ್ತಕ್ಕಂತಹ ಆ ರೂಪ ಯಾವುದು ಅಂದ್ರೆ ವಜ್ರೇಶ್ವರಿ. ಹಾಗಾಗಿ ಆ ವಜ್ರೇಶ್ವರಿ ದೇವಿಯ ಮಂತ್ರ ವಿಶೇಷ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಪದ್ಮಪುರಾಣದಲ್ಲಿ ಸ್ವಾಹ ಮಹೇಶ್ವರಿ ಪುರೇ ಅಂತ ಕರೀತಾರಂತೆ. ಅಂದ್ರೆ ಮಹೇಶ್ವರಿ ಪೀಠದಲ್ಲಿ ಸ್ವಾಹ ಅಂತಕ್ಕಂತಹ ದೇವಿ ನೆಲೆಸಿದ್ದಾಳೆ. ಮಹೇಶ್ವರಿ ಪೀಠದಲ್ಲಿ ಸ್ವಾಹ ಅಂತಕ್ಕಂತಹ ದೇವಿ ಆಸೀನಳಾಗಿದ್ದಾಳೆ, ಅಲ್ಲವಳು ನೆಲೆಸಿದ್ದಾಳೆ ಅಂತ ಹೇಳಿ. ಇನ್ನು ಸ್ವಧಾ ಬಗ್ಗೆ ವಿವರಿಸ್ತಾರೆ ಏನು ಅಂತಂದ್ರೆ ನೋಡಿ, ಸ್ವಾ ಪ್ಲಸ್ ಆಹ ಅಂದಾಗ ಏನಾಗತ್ತೆ? ಸ್ವಾಹ ಆಯ್ತು. ಇಲ್ಲಿಗೆ ಸ್ವಾಹಕ್ಕೆ ಅನೇಕ ವಿವರಣೆಗಳಿದೆ, ಅನೇಕ ವಿವರಣೆಗಳು, ಎಲ್ಲವನ್ನು ಕೂಡ ನಾವು ಹೇಳ್ತಾ ಹೋಗೋಕ್ಕಾಗೋದಿಲ್ಲ. ಯಾವ್ದು ಸಾಧ್ಯವೋ, ಯಾವುದಕ್ಕೆ ಇದಕ್ಕೆ ರೆಲೆವೆಂಟ್ ಆಗಿದೆಯೋ ನಾವು ಅದನ್ನು ಮಾತ್ರ ನಾವು ತಗೋತಾ ಹೋಗೋಣ. ಇಲ್ಲಿ ದೇವತಾ ಆಹ್ವಾನ ವಾಚಕ ಅಂತ ಕರೀತಾರೆ. ಯಾವುದು? ಈ ಸ್ವಾಹ ಅಂತಕ್ಕಂಥದ್ದು ದೇವತೆಗಳಿಗೆ ಆಹ್ವಾನವನ್ನು ಕೊಡ್ತಕ್ಕಂತಹ ವಾಚಕ.
ಬನ್ನಿ ಸ್ವಾಮಿ ಅಂತ ಹೇಳಿ ಬಹಳ ಮರ್ಯಾದೆಯಿಂದ ಗೌರವದಿಂದ ಅವರನ್ನ ಬರ್ಮಾಡ್ಕೊಡ್ತಕ್ಕಂತಹ ಒಂದು ವಾಚಕ ಈ ಸ್ವಾಹ. ದೇವತಾ ಆಹ್ವಾನ ವಾಚಕಗಳು ಯಾವ್ಯಾವುದು ಅಂತ ಕೂಡ ಇಲ್ಲಿ ಹೇಳ್ತಾರೆ ನೋಡಿ. ದೇವತೆಗಳನ್ನ ಆಹ್ವಾನ ಮಾಡ್ಬೇಕಾದ್ರೆ ಒಂದು ರೆಸ್ಪೆಕ್ಟ್, ಒಂದು ಗೌರವದಿಂದ ಕರಿಬೇಕು. ಹಾಗಾಗಿ ಆ ವಾಚಕಗಳು ಯಾವುದು ಅಂತಂದ್ರೆ ಸ್ವಾಹ, ಸ್ವಧ, ವಷಟ್, ಓಂಕಾರ ಮತ್ತು ನಮಸ್ಕಾರ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಪದಗಳು ಸೇರಿಸದೇ ಇದ್ರೆ, ಯಾವುದು ಈ ಐದು ಪದಗಳಲ್ಲಿ ಯಾವ್ದಾದ್ರು ಒಂದನ್ನ ಸೇರಿಸದೇ ಇದ್ರೆ, ಸ್ವಾಹ, ಸ್ವಧ, ವಷಟ್, ಓಂಕಾರ, ನಮಸ್ಕಾರ, ಈ ಒಂದು ಪದಗಳನ್ನ ಸೇರಿಸದೇ ಇದ್ರೆ ಏನಾಗುತ್ತೆ ಅಂತಂದ್ರೆ ಆ ದೇವತೆಗಳು ಬರೋದಿಲ್ಲ. ಯಾವಾಗ ಆ ದೇವತೆಗಳು ಬರೋದಿಲ್ಲ ಆಗ ಅವರು ನೀವು ಕೊಟ್ಟಂತಹ ಹವಿಸ್ಸು ಅವರಿಗೆ ತಲುಪೋದಿಲ್ಲ, ಮಾಡಿರ್ತಕ್ಕಂತಹ ಹೋಮ ಹವನಾದಿಗಳು ವೇಸ್ಟ್ ಆಗ್ಬಿಡುತ್ತೆ. ಹಾಗಾಗಿ ದೇವತೆಗಳನ್ನ ಉದ್ದೇಶವಾಗಿ ಅವರು ಉದ್ದೇಶಿಸ್ಬೇಕು ಅಂದ್ರೆ ಓಂಕಾರ ಅಥವಾ ಸ್ವಾಹಕಾರವಾಗ್ಲಿ ಅದನ್ನು ಉಪಯೋಗಿಸ್ಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದೆ ಈ ಪೂಜೆಗಳು ಇತ್ಯಾದಿಗಳು ಸಂದರ್ಭದಲ್ಲಿ ಯಾವ ಒಂದು ಪದವನ್ನ ಬಳಸಬೇಕು, ಯಜ್ಞದಲ್ಲಿ ಯಾವ ಪದಗಳನ್ನ ಬಳಸಬೇಕು, ಆಮೇಲೆ ಇನ್ನೂ ವಿಶೇಷ ಮಾಹಿತಿಗಳು ಯಾವುದು ಸ್ವಾಹ ಸ್ವಧಾ ಬಗ್ಗೆ ಇನ್ನೂ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳನ್ನ ನಾವು ಮುಂದಿನ ಭಾಗದಲ್ಲಿ ತಿಳ್ಕೊತಾ ಹೋಗೋಣ. ಎಲ್ರಿಗೂ ಕೂಡ ಈ ಜಗದಂಬೆಯ ಅನುಗ್ರಹ ಆಗಿ ಶುಭವಾಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.